ವನ್ಯಜೀವಿಗಳು ಸಾಕಷ್ಟು ಇದ್ದಾವೆ ಈಗ ಆನೆಗಳ ಸಂಖ್ಯೆ ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ನಾವು ಒಂದನೇ ಸ್ಥಾನದಲ್ಲಿದ್ದೀವಿ ಅಂತಂದರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರನೇ ಒಂದನೇ ಸ್ಥಾನ ಅರಣ್ಯ ಚಿರತೆಗಳು ಇಡೀ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ಅಂತ ಒಂದನೇ ಸ್ಥಾನ ಆನೆಗಳು ದೇಶದಲ್ಲೇ ಅರಣ್ಯ ಕರ್ನಾಟಕದ ಅರಣ್ಯದಲ್ಲಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಒಂದನೇ ಸ್ಥಾನ ಮತ್ತು ಹುಲಿ ಚಿರತೆಗಳು ಇವು ಎರಡನೇ ಸ್ಥಾನದಲ್ಲಿ ದೇಶದಲ್ಲಿ ಅದರ ಸಂರಕ್ಷಣೆ ಮಾಡಿರೋದ್ರಿಂದ ಇಷ್ಟೊಂದು ನಾವು ಒಂದನೇ ಸ್ಥಾನ ಎರಡನೇ ಸ್ಥಾನ ಇರಲಿಕ್ಕೆ ಸಾಧ್ಯ ಆಗಿರತಕ್ಕಂಥದ್ದು ಎಲ್ಲ ಪ್ರಾಣಿಗಳು ಏನೇನಿದ್ದಾವೆ ಅರಣ್ಯದಲ್ಲಿ ಅವೆಲ್ಲವೂ ಕೂಡ ಇಡೀ ದೇಶದಲ್ಲಿ ಒಂದನೇ ಸ್ಥಾನಕ್ಕೆ ಬರ್ತಕ್ಕಂಥ ರೀತಿಯಲ್ಲಿ ಸಂರಕ್ಷಣೆಯನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತು ಇವತ್ತು ಮಾನವ ಪ್ರಾಣಿಗಳ ಘರ್ಷಣೆ ಶುರುವಾಗ್ಬಿಟ್ಟಿದೆ ಕಾಡಿನಿಂದ ಎಲ್ಲ ಪ್ರಾಣಿಗಳೆಲ್ಲ ಬರೋದು ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು ಆಗ್ತಾ ಇದೆ ಈ ಘರ್ಷಣೆ ಈ ಕೊಡಗಿನಲ್ಲಿ ಇದೆ ಪೊನ್ನಣ್ಣ ಅದನ್ನೇ ಹೇಳ್ತಾ ಇದ್ರ ಕಾ ಯಾಕೆ ಆಗ್ತಾ ಇದೆ ಇದನ್ನು ಕಡಿಮೆ ಮಾಡಬೇಕಲ್ವಾ ಅಥವಾ ನಿಲ್ಲಿಸತಕ್ಕಂಥ ಕೆಲಸ ಮಾಡಬೇಕಲ್ವಾ ಅರಣ್ಯದಲ್ಲಿರಬೇಕು ಪ್ರಾಣಿಗಳು ಅಲ್ಲ ಹುಲಿ ಸಿಂಹ ಆನೆಗಳು ಚಿರತೆಗಳು ಅವೆಲ್ಲ ಕಾಡ್ಲಿರಬೇಕು ಅವೆಲ್ಲ ಕಾಡಿನ ಹೊರಗಡೆ ಬಂದುಬಿಡ್ತವೆ ಯಾಕೆ ಬರ್ತಾ ಇದ್ದಾವೆ ಇದ್ರ ಬಗ್ಗೆ ಸಂಶೋಧನೆ ಆಗಬೇಕು ಅಲ್ವಾ ಸಂಶೋಧನೆ ನಡೀಬೇಕು ಸಂಶೋಧನೆ ಮಾಡಿ ಎಲ್ಲಿ ನಾವು ಇದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಇದನ್ನು ತಪ್ಪಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು ಅಲ್ವಾ ಈಗ ಪರಿಹಾರ ಕೊಡ್ತೀವಿ ನಾವು ಮ ಮನುಷ್ಯ ಸತ್ತರೆ ಅಥವಾ ಅಂಗವಿಕಲ್ನಾದರೆ ಅವರಿಗೆ ಪರಿಹಾರ ಕೊಡ್ತೀವಿ ಪರಿಹಾರ ಕೊಡೋದು ದೊಡ್ಡಕ್ಕೆ ಅಲ್ಲ ಒಂದು ಸರ್ಕಾರದ ಕೆಲಸ ಅಲ್ಲ ಈ ಸಂಘರ್ಷಣೆ ಆಗಬಾರದು ಆ ರೀತಿ ತಡೆ ಹಿಡಿತಕ್ಕಂಥ ನಿಲ್ಲಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅದಕ್ಕೆ ನಾನು ಕಂಡ್ರೆ ಅವರಿಗೆ ಹೇಳಿದ್ದೀನಿ ಅರಣ್ಯ ಸಚಿವರು ಅವರು ಆಸಕ್ತಿ ತಗೊಂಡು ಮಾಡ್ತಾರೆ ಬಟ್ ಇನ್ನೂ ಹೆಚ್ಚು ಕೆಲಸ ಮಾಡಬೇಕು ಅಂತೇಳಿ ಅನಿಸುತ್ತೆ ಮಾಡ್ತೀರಿ ಒಂದು ಅರಣ್ಯ ರಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಎರಡನೇದು ವನ್ಯ ಪ್ರಾಣಿಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಅವುಗಳ ಸಂತಾನವನ್ನು ಹೆಚ್ಚು ಮಾಡ್ತಕ್ಕಂಥದ್ದು ನಮ್ಮ ಅವರ ಜಾಸ್ತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಮತ್ತು ಮಾನವ ಈಗ ನಾವು ಘೋಷವಾಕ್ಯ ಹೇಳಿದ್ದೀವಿ ಏನಂತ ಮಾನವ ವನ್ಯಜೀವಿಗಳು ಸಹಬಾಳ್ವೆ ಇಂದ ಇರಬೇಕು ಮತ್ತೆ ಘರ್ಷಣೆ ನಡೀತಲೇ ಇದ್ರೆ ಸಹಬಾಳ್ವೆ ಎಲ್ಲಿಂದ ಬರ್ತದೆ ಘರ್ಷಣೆ ನಡೀತಲೇ ಇರ್ತದೆ ಇನ್ನೂ ಹೆಚ್ಚಾಗತ್ಲೇ ಇದೆ ನಮಗೂ ಹೇಳಿ ಹೇಳಿ ಸಾಕಾಗ್ಬಿಡ್ತದೆ ಆನೆಗಳೆಲ್ಲ ಹೊರಗಡೆ ಬಂದ್ಬಿಟ್ಟಿದ್ದಾವೆ ಚಿರ್ತೆಗಳೆಲ್ಲ ಹೊರಗಡೆ ಬಂದ್ಬಿಟ್ಟಿದ್ದಾವೆ ಹುಲಿಗಳೆಲ್ಲ ಹೊರಗಡೆ ಬಂದ್ಬಿಟ್ಟಿದ್ದಾವೆ ಅಂತ ಬಹಳ ಜನ ಫೋನ್ ಮಾಡ್ತಾರೆ ಆಮೇಲೆ ಆನೆಗಳ ಕಳ್ತನ ಮಾಡ್ತಕ್ಕಂಥದ್ದು ಆನೆಗಳ ಪ್ರಾಣಿ ಹುಲಿಗಳನ್ನು ಸಾಯಿಸ್ತಕ್ಕಂಥದ್ದು ಇವು ಕೂಡ ಇತ್ತೀಚಿನ ನಾವು ವರದಿಗಳನ್ನು ನೋಡ್ತಾ ಇದ್ದೀವಿ ಇವನ್ನೆಲ್ಲ ತಪ್ಪಿಸ್ಬೇಕು ನೀವು ಅಲ್ಲಿ ಫಾರೆಸ್ಟ್ ಆಫೀಸರ್ಗಳು ಅಲ್ಲಿ ವಾಕ್ ಫಾರೆಸ್ಟ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸ್ವಲ್ಪ ಜವಾಬ್ದಾರಿಯಿಂದ ಕೆಲಸ ಮಾಡಿದ್ರೆ ಇಂಥವೆಲ್ಲ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಈಗ ಮಾದೇಶ್ವರನ ಬೆಟ್ಟದಲ್ಲಿ ಮಾದೇಶ್ವರ ಬೆಟ್ಟದಲ್ಲಿ ಇತ್ತೀಚೆಗೆ ಹುಲಿ ಸತ್ತೋಗಿದೆ ಆಮೇಲೆ ಇತಿ ಎರಡು ಹುಲಿಗಳು ಆರು ಸತ್ತಿದ್ದಾವೆ ಆರು ಸತ್ತೋಗಿದ್ದಾವೆ ನೋಡಿ ಯಾಕೆ ಸತ್ತೋದು ಕಾರಣ ಏನಪ್ಪ ಅಂತಂದರೆ ಹಸು ಕೊಂದಾಗಿಬಿಟ್ಟಿತ್ತು ಅದಕ್ಕೆ ದ್ವೇಷದಿಂದ ವಿಷ ಹಾಕ್ಬಿಟ್ಟು ಸಾಯಿಸ್ಬಿಟ್ರು ಇಂಥವೆಲ್ಲ ನಡೀಬಾರ್ದು ಹಸು ಸಾಯಿಸ್ಬಿಟ್ಟಿತ್ತಂತೆ ಹುಲಿ ಅದಕ್ಕೆ ದ್ವೇಷದಿಂದ ವಿಷ ಹಾಕ್ಬಿಟ್ಟು ಸಾಯಿಸ್ಬಿಡೋದು ಸೊ ಇಂಥವೆಲ್ಲ ಆಗಬಾರ್ದು ಇಂಥವೆಲ್ಲ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಮತ್ತು ಯಾರೇ ಹುಲಿ ಹತ್ರರು ಕೂಡ ಅಂತ್ಯವ್ರ ಮೇಲೆ ಕಠಿಣವಾದಂಥ ಕ್ರಮವನ್ನು ಪೊಲೀಸ್ ಇಲಾಖೆಯಿಂದ ನಾವು ತಗೊಳ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅವ್ರು ಯಾರೇ ಆಗಿರಲಿ ಎಷ್ಟೇ ದೊಡ್ಡವರಾಗಿರಲಿ ಮತ್ತು ಕಾರಣ ಇಲ್ಲದೇನೆ ಯಾವುದು ವನ್ಯಪ್ರಾಣಿಗಳನ್ನು ಕೊಲ್ಲಬಾರದಲ್ಲ ಮುಂದಾಗ್ತಕ್ಕಂಥ ಕೆಲಸ ಮಾಡ್ತಾರೆ ಅಂಥವ್ರ ಮೇಲೆ ಕಠಿಣವಾದಂಥ ಕ್ರಮಗಳನ್ನು ತಗೋಬೇಕು ಅದು ಬೇರೆಯವ್ರಿಗೆ ಭಯ ಎದರಿಕೆ ಬರ್ತಕ್ಕಂಥ ರೀತಿಯಲ್ಲಿ ಕೆಲಸ ಆಗಬೇಕು ಸೊ ಅದು ಮಾಡ್ತಕ್ಕಂಥದ್ದು ಅದಕ್ಕೆ ಈ ರೈಲ್ವೆ ಬ್ಯಾರಿಕ್ಯಾಡು ಎಷ್ಟು ಜಲ್ದಿ ಮಾಡಿಸಿ ಮುಗಿಸಿ ಅಪ್ಪ ಏಯ್ ನೋಡಮ್ಮ ಅವ್ರು ಯಾರು ಹಾಂ ಅದು ಮಾಡಿ ಮುಗಿಸಿ ಅದನ್ನು ಇಡೀ ಇದಕ್ಕೆ ಫಾರೆಸ್ಟಿಗೆ ಹಾಂ ಅದನ್ನು ಮಾಡಿ ಮುಗಿಸಿ ನೀವು ದುಡ್ಡು ಇಲ್ಲದೆ ನಿಮಗೆ ಇದರಲ್ಲಿ ಪರಿಸರ ಇಲಾಖೆ ಇದರಲ್ಲಿ ಇದೆ ಅಂತದ್ದು ಮಾಲಿನ್ಯ ಹಾಂ ನಿಯಂತ್ರಣ ಮಂಡಳಿ ದುಡ್ಡು ಯಾಕೆ ತಗೊಳ್ಳಲ್ಲ ನೀವು ಹಾಂ ಹಾಂ ಮಾಡಿ ಅದನ್ನು ಮಾಡಿ ನಿಲ್ಲಿಸಿ ಇದು ಇದು ಆಗದೆ ಹೋದರೆ ನೋಡಿ ನಮ್ಮಲ್ಲಿ ಈ ಎಷ್ಟು ನಲವತ್ತು ಸಾವಿರದ ಆರುನೂರ ಎಪ್ಪತ್ತೆಂಟು ಪಾಯಿಂಟ್ ಎರಡು ಮೂರು ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಇದೆ ಅದರಲ್ಲಿ ಹನ್ನೊಂದು ಸಾವಿರದ ನಾನ್ನೂರ ಎಪ್ಪತ್ತಾರು ಪಾಯಿಂಟ್ ಆರು ಎಂಟು ಚದರ ಕಿಲೋಮೀಟರ್ ಸುರಕ್ಷಿತ ಪ್ರದೇಶ ಇದೆ ಹ್ಞೂ ಸುರಕ್ಷಿತ ಪ್ರದೇಶ ಇದೆ ಬರೀ ಸುರಕ್ಷಿತ ಪ್ರದೇಶ ಇದೆ ನಮಗೆ ಇದು ಇಷ್ಟು ಹೇಳ್ಕೊಂಡ್ರೆ ಪ್ರಯೋಜನ ಆಗೋದಿಲ್ಲ ಪ್ರಾಣಿಗಳು ಸುರಕ್ಷಿತವಾಗಿರಬೇಕು ಕಾಡು ಅಭಿವೃದ್ಧಿ ಆಗಬೇಕು ಆ ದಿಕ್ಕಿನಲ್ಲಿ ಹೆಚ್ಚು ಪ್ರಯತ್ನಗಳನ್ನು ಮಾಡಬೇಕು ಫಾರೆಸ್ಟ್ನವರು ಈಗ ನಿಮಗೆಲ್ಲ ಪದಕ ಯಾಕೆ ಕೊಡ್ತೀವಿ ಅಂತಂದರೆ ನೀವೆಲ್ಲ ಇವರೆಲ್ಲ ರಕ್ಷಣೆ ಮಾಡ್ತೀರಿ ಅನ್ನೋ ಕಾರಣಕ್ಕೋಸ್ಕರ ಬೇರೆಯವರು ಕೂಡ ಪದಕಗಳನ್ನು ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಒಟ್ಟಾರೆಯಾಗಿ ಅರಣ್ಯ ಪ್ರದೇಶದ ಅಭಿವೃದ್ಧಿ ಮಾಡ್ತಕ್ಕಂಥ ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಲಿ ಅಂತ ಅರಣ್ಯ ಇಲಾಖೆಯವರು ಈ ಕಡೆ ಹೆಚ್ಚು ಗಮನ ಕೊಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನಿಮಗೆಲ್ಲ ಇವತ್ತು ಯಾರ್ಯಾರು ಪದಕ ಪಡ್ಕೊಂಡಿದ್ರೆ ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಿಮ್ಮ ಕುಟುಂಬದವರು ಬಂದಿರಬೇಕು ಇಲ್ಲಿ ಅನ್ನೋ ಕಾಣಿಸುತ್ತೆ ಕುಟುಂಬದವರು ಬಂದಿದ್ದಾರೆ ಅಂತ ಅನಿಸುತ್ತೆ ಇವರಿಗೆಲ್ಲ ನಾವು ಸನ್ಮಾನ ಮಾಡಿ ಮುಖ್ಯಮಂತ್ರಿಗಳ ಪದಕ ಹೇಗೆ ಪೊಲೀಸ್ನವರಿಗೆ ಮುಖ್ಯಮಂತ್ರಿಗಳ ಪದಕ ಕೊಡ್ತೀವಿ ಹಾಗೆಯೇ ನಿಮಗೂ ಪೊಲೀಸ್ ಮುಖ್ಯಮಂತ್ರಿಗಳ ಪದಕ ಅಂತೇಳಿ ಇರ್ತಕ್ಕಂಥದ್ದು ಇದರ ಉದ್ದೇಶ ನೀವು ನಿಮ್ಮ ಕರ್ತವ್ಯ ನಿಷ್ಠೆಯನ್ನು ತೋರಿಸ್ಬೇಕು ಅಂತಕ್ಕಂಥ ಕಾರಣಕ್ಕೋಸ್ಕರವಾಗಿ ಈ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ ಆಮೇಲೆ ಇದು ಭಾಳ ವರ್ಷಗಳಿಂದ ನಡ್ಕೊ ಬಂದಿರತಕ್ಕಂಥದ್ದು ಇದು ಮತ್ತು ಇದೇ ಸಂದರ್ಭದಲ್ಲಿ ಪರಿಸರ ರಕ್ಷಣೆ ಮಾಡ್ತಕ್ಕಂಥ ಮಕ್ಕಳಿಗೆಲ್ಲ ಅದು ಅವರಿಗೆಲ್ಲ ಸ್ಪರ್ಧೆಗಳನ್ನು ಏರ್ಪಾಡು ಮಾಡಿದ್ರಿ ಆ ಸ್ಪರ್ಧಾ ಸ್ಪರ್ಧೆನಲ್ಲಿ ವಿಜೇತರಾದವರಿಗೆ ಬಹುಮಾನನೂ ಕೂಡ ಕೊಟ್ಟಿದ್ದೀವಿ ಇದು ಇದೇ ರೀತಿ ಮುಂದುವರ್ಕೊಂಡು ಹೋಗ್ತಕ್ಕಂಥ ಯಾಕಂದರೆ ಎಲ್ಲರಿಗಿಂತ ಹೆಚ್ಚಾಗಿ ಜಾಗೃತಿ ಬರಬೇಕು ಜನರಲ್ಲಿ ಜಾಗೃತಿ ಬರಬೇಕು ಯುವಕರಲ್ಲಿ ಜಾಗೃತಿ ಬರಬೇಕು ಮತ್ತು ಮಕ್ಕಳಲ್ಲಿ ಜಾಗೃತಿ ಬರಬೇಕು ಮಕ್ಕಳಲ್ಲಿ ಜಾಗೃತಿ ಬರಬೇಕು ಅದಕ್ಕೋಸ್ಕರ ಈ ಸಪ್ತಾಹವನ್ನು ಆಚರಣೆ ಮಾಡ್ತಕ್ಕಂಥದ್ದು ಜಾಗೃತಿ ಬರಲಿ ಅಂತೇಳಿ ಆಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ